Kalagnana ಎಪಿಸೋಡ್ಗಳು ನಮ್ಮ ಚಾನಲಲ್ಲಿ ಹೋಗಿದೆ. ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಕೈವಾರ ತಾತ ಅವರು, ಕೋಡೇಕಲ್ ಬಸವಣ್ಣವ್ರದ್ದೊಂದಷ್ಟು.
ಹಾಂ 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 ಸರ್, ಅವರು ಹೇಳಿದ್ದಾರೆ, ಬಟ್ ಅದನ್ನು ನಾವು ಪಬ್ಲಿಕ್ಕಾಗಿ ಹೇಳೋಕ್ಕಾಗಲ್ಲ ಸರ್.
ಹೌದಾ?
ಹಾಂ, ಪರ್ಸ್ನಲಾಗಿ ಬೇಕಾದರೆ ಕೇಳ್ಬೋದು. ಯಾಕಂದರೆ ಕೆಲವು ಸೆನ್ಸಿಟಿವ್ ಇನ್ವಾಲ್ವ್ ಆಗ್ತದೆ, ಅದು that will create problem.
ಹ್ಞೂ
ಆ ಥರ ಒಂದು ಸತಿ ನಾವು Amara ಅವರು ಗ್ಯಾಲಕ್ಸಿ ಥಿಯೇಟ್ರ್ ಬಗ್ಗೆ ಪಾಸ್ ಆಗ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಆವಾಗ ಅವರು ನೋಡ್ಬಿಟ್ಟು, these theatres all will not be there in future, they will all become shopping malls or hospitals ಅಂದ್ಬಿಟ್ರು. So ಅದೇ ಥರ ಇಲ್ಲಿ ಗ್ಯಾಲಕ್ಸಿ ಥಿಯೇಟ್ರ್ ಪಕ್ಕ ಹೋಗ್ತಾಯಿದ್ವಿ ನಾವು ಒಂದು ಸತಿ ಕಾರ್ನಲ್ಲಿ ಹೋಗ್ತಾ ಇರುವಾಗ ಅವರು ನೋಡ್ಬಿಟ್ಟು ಕ್ಯಾಶುವಲಾಗಿ ಅವ್ರು ಹೇಳಿದ್ರು, ಕಾಮೆಂಟ್ ಮಾಡಿದ್ರು ಈ ಥರ.
ಮೆಜೆಸ್ಟಿಕ್ ರೋಡಲ್ಲಿ, KG ರೋಡಲ್ಲಿ ಇದ್ದಿದ್ದು. ಹಾಂ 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 ಹಾಂ.
ಸೊ ಅದೇ ಥರ ಅವರು ಹೇಳಿದ್ದು 76ನಲ್ಲಿ.
ಓಕೆ,
ಇವಾಗ ನೋಡಿದ್ರೆ ಲೇಟೆಸ್ಟಾಗಿ ಎಲ್ಲಿನೂ ಥಿಯೇಟ್ರ್ಗಳಿಲ್ಲ, ಎಲ್ಲ ಶಾಪಿಂಗ್ ಕಾಂಪ್ಲೆಕ್ಸ್ ಆಗಿದೆ, ಇಲ್ಲಾಂದರೆ ಹಾಸ್ಪಿಟಲ್ಸ್ ಬಂದಿದೆ, ನರ್ಸಿಂಗ್ ಹೋಮ್ಸ್ ಬಂದಿದೆ,
ಶಾಪಿಂಗ್ ಮಾಲ್. ಹ್ಞೂ, ಹೌದು, ಚೇಂಜಸ್ ಆಗಿದೆ.
ಚೇಂಜಸ್ ಆಗಿದೆ.
ಆಮೇಲೆ ಸರ್, ನೀವೀಗ ಎಲ್ಲಾದರೂ ಹೊರಗಡೆ ಈ ಥರ ಪ್ರಯಾಣ ಮಾಡಬೇಕಾಗಿ ಬಂದಾಗ ಸೂಕ್ಷ್ಮ ಶರೀರ ನಮ್ಮ ನೀವು ಅಂಬರೀಷ್ ಗುರುಗಳ ಜೊತೆಲಿ ಹೋಗ್ಬೇಕಾದ್ರೆ ಯಾವ ಥರ ನೀವು ಒಟ್ಟಿಗೆ ಏನು ವೆಹಿಕಲ್ ಇರೋದಾ ಇಲ್ಲ ನಾರ್ಮಲ್ ಆಗೇನೆ ಮೂಮೆಂಟ್ ಅಕ್ಕಪಕ್ಕ ಜೊತೆನಲ್ಲಿ ಯಾವ ಥರ?
ಯಾವುದು ಆಸ್ಟ್ರಲ್ ಎಕ್ಸ್ಪೀರಿಯನ್ಸಾ?
ಹಾಂ, ಯಾವ ಥರ ಜೊತೆನಲ್ಲಿ ಯಾವ ಥರ ಇರೋದು?
ಇಲ್ಲ, ಅದು ಬಂದ್ಬಿಟ್ಟು ವೆಹಿಕಲೆಲ್ಲ ಏನಿಲ್ಲ, ಅದು ಆಸ್ಟ್ರಲ್ ಬಾಡಿನಲ್ಲಿ ಅವ್ರ ಜೊತೆಯಲ್ಲಿ ಹೋಗೋದು.
ಹ್ಞೂ. ಇವಾಗ ಹೆಂಗೆ ನಾವು ಇಲ್ಲಿ ಒಟ್ಟಿಗೆ ಎಲ್ಲಾದರೂ ಹೋಗ್ಬೇಕಾದ್ರೆ ಹಾಂ
ಇವಾಗ ನಾವು ಹೆಂಗೆ ನಾವು 3 ಜನ ಬಂದ್ವಿ, ಆ ಥರ ಮೂರು ಅವರು ಹಂಗೆ ಎಲ್ಲರನ್ನೂ ಕರ್ಕೊಂಡು ಹೋಗೋರು ಅವರು.
ಎಷ್ಟು ಜನ ಇದ್ದರೂ ಕರ್ಕೊಂಡು ಹೋಗ್ಬೋದು.
ಹಾಂ, ನಮ್ಮ ಮೆಂಬರ್ಸ್ನೆಲ್ಲ ಒಂದು ಸತಿ ನಾನು ಕೇಳಿದೆ, ಸರ್ ಆಸ್ಟ್ರಲ್ ಟ್ರಾವೆಲ್ ನಾವು ಬರ್ತೀವಲ್ಲ, ಇದು ನಾವು ಮಾತ್ರನಾ ಇಲ್ಲ ಬೇರೆ ಮೆಂಬರ್ಸ್ ಅಂತ ಕೇಳಿದೆ.
ಹ್ಞೂ.
ಇಲ್ಲಪ್ಪ, ಎಲ್ಲರೂ ನಾನು ಕರ್ಕೊಂಡು ಹೋಗ್ತೀನಿ ಅಂದರು ಅವರು.
ನಿಮಗೆ ಕಾಣೋರ ಸರ್ ಅಕ್ಕಪಕ್ಕ ಮತ್ತು ಇನ್ಯಾರು ನಿಮ್ಮ ಜೊತೆ ಟೀಮ್?
ಹಾಂ, ಕಾಣಿಸ್ತದಲ್ಲ. ಒಂದು ಎಕ್ಸ್ಪೀರಿಯನ್ಸ್ನಲ್ಲಿ ನಾನು ಶಂಬಲಾಗ ಹೋಗುವಾಗ ವರುಣ್ ಇದ್ದರು, ವೆಂಕಟೇಶ್ ಇದ್ದರು, ಇನ್ನು ಕೆಲವರು ಮೆಂಬರ್ಸ್ ಎಲ್ಲ ಇದ್ದರು.
ಹಾಂ.
ನಾನೆಲ್ಲ ಹೇಳ್ದೆ ಅವ್ರಿಗೆಲ್ಲ, ಈ ಥರ ಹೋಗಿದ್ದೀವಪ್ಪ ನಾವು ಶಂಬಲಾಗ ಅಂತ ಹೇಳಿದ್ದೀವಿ ನಾವು.
ಹ್ಞೂ ಹ್ಞೂ
ಕೆಲವು ಎಕ್ಸ್ಪೀರಿಯನ್ಸ್ನಲ್ಲಿ ಅದು ನಮ್ಮ ಮೆಂಬರ್ಸ್ ಎಲ್ಲ ಜೊತೆಯಲ್ಲಿ ಬರ್ತಾರೆ, ನಾವು ನೋಡ್ತೀವಿ ನಾವು.
ಹ್ಞೂ. ಓಕೆ. ಆಮೇಲೆ ಸರ್, ಈಗ ನೆಕ್ಸ್ಟು ಏಲಿಯನ್ಸ್ ಬಗ್ಗೆ ಆ ಒಂದು ಹಾರುವ ತಟ್ಟೆ ಅಂತ ನಾವು ಕರಿತೀವಿ.
ಇಲ್ಲ, ಅದು ಬಂದು ಲಾಸ್ಟ್ ಟೈಮೇ ಹೇಳ್ದಲ್ಲ, ಅದೆಲ್ಲ ವಿಮಾನಗಳು, ಸೌಂಡ್ ಟೆಕ್ನಾಲಜಿ, ಲೇಟೆಸ್ಟ್ ಟೆಕ್ನಾಲಜಿ.
ಹಾಂ.
ಆ ವಿಮಾನಗಳು ಬಂದು ಸೌಂಡ್ ಮೇಲೆ ಅದು ಫಂಕ್ಷನ್ ಆಗ್ತದೆ. ಆ ಏಲಿಯನ್ಸ್ ಇವ್ರು ತೋರಿಸ್ತಾರಲ್ಲ ಟಿವಿನಲ್ಲಿ ಎಪಿಸೋಡ್ಸ್ನ, ಅದು ಆ ಥರ ಅಲ್ಲ, ಅವರೆಲ್ಲ ನಮ್ಮ ಥರ ಮನುಷ್ಯರು, ಬಟ್ ಅವರು ಇನ್ ಡಿಫ್ರೆಂಟ್ ಯುಗದಲ್ಲಿರ್ತಾರೆ.
ಹ್ಞೂ
ಅವ್ರ ಆಕಾರ, ಅವ್ರ ಹೈಟು, ಪರ್ಸ್ನಾಲಿಟಿ ಎಲ್ಲ ಆ ತಕ್ಕದಂಗೆ ಇರ್ತದೆ ಅದು.
ಹ್ಞೂ ಹ್ಞೂ ಹ್ಞೂ. ಅದು ಹಾರುವ ತಟ್ಟೆಗಳು ಅವರು ವೆಹಿಕಲಾಗಿ ಯೂಸ್ ಮಾಡ್ತಾರೋ ಸತ್ಯನಾ ಸರ್? ಅದು
ಹಾಂ, ಅದು ವಿಮಾನಗಳದು ಆ ಕಾಲದಲ್ಲಿ ಅಂತ ಇದೆ ಅದು.
ಓಡಾಡ್ತಾರ ಸರ್? ಹಾಂ ಹಾಂ. ಮೊದಲು ಯಾರು ಬಳಸಿರ್ಬೋದು, ಯಾವ ಕಾಲದಾಗಿನಿಂದ ನಾವು ಅದನ್ನು ಪತ್ತೆ ಮಾಡ್ಬೋದು?
ಅದು ದೇವತೆಗಳಿಗೆ ಕಾಮನ್ ಅದು.
ಹೌದಾ?
ಹಾಂ, ನಾವು ಹೆಂಗೆ ಇಲ್ಲಿ ಸ್ಕೂಟ್ರ್ ಕಾರ್ ಯೂಸ್ ಮಾಡ್ತೀವೋ, ಒಂದೊಂದು ದೇವತೆ ಒಂದೊಂದು ವಿಮಾನ ಇಟ್ಕೊಂಡಿರ್ತಾನೆ.
ಹಾಂ. ಹ್ಞೂ.
ಒಂದು ಲೋಕದಿಂದ ಇನ್ನೊಂದು ಲೋಕ ಹೋಗ್ತಾನೆ, ಒಂದೊಂದು ಲೋಕ ಇನ್ನೊಂದು ಲೋಕ ಹೋಗ್ತಾನೆ.
ಬಟ್ ಅದು ನಮ್ಮ
ನೋಡಿ, ಈ ಭೂಲೋಕ ನಮ್ಮ ಸೋಲಾರ್ ಸಿಸ್ಟಮ್ಗೂ ಇಂದ್ರಲೋಕಕ್ಕೂ 9 billion light years distance.
ಹ್ಞೂ ಹ್ಞೂ ಸೊ ಅವರೆಲ್ಲ ಈ ಥರ ವೆಹಿಕಲ್ ಯೂಸ್ ಮಾಡ್ತಾರೆ.
ಹಾಂ, ಅದ್ಮೇಲೆ ಬರ್ತಾರೆ ಹೋಗ್ತಾರೆ ಅವರು,
ಹಾಂ, ನಮಗೆ ಮಾತ್ರ ಕಾಣಲ್ಲ ಅದು.
ಕಾಣಲ್ಲ.
ಹ್ಞೂ ಓಕೆ ಸರ್, ಇಂದ್ರನ ಹತ್ರ ವೈಟದು.
ಅಂದ್ರೆ 9 ಬಿಲಿಯನ್ ಇಯರ್ಸ್ ಅಂದ್ರೆ
9 billion light years distance ನಮ್ಮ ಸೋಲಾರ್ ನಮ್ಮ ಗ್ಯಾಲಕ್ಸಿನಿಂದ.
ನಮ್ಮ ಗ್ಯಾಲಕ್ಸಿ ಬಿಟ್ಟು ಬೇರೆ ಗ್ಯಾಲಕ್ಸಿನೇ ಅದು.
ಇಂದ್ರಲೋಕ ಬಂದು it is on the periphery of ಬ್ರಹ್ಮಾಂಡ. ಆ ಎಂಟು ಕಾರ್ನರ್ಸ್ ಆಫ್ ಪಿರಮಿಡ್ಸ್, ನಾವು ಎರಡು ಪಿರಮಿಡ್ ಜಾಯಿನ್ ಆಗಿ ನಾಲ್ಕು ನಾಲ್ಕು ಎಂಟು ಕಾರ್ನರ್ಸ್ ಬರ್ತದಲ್ಲ, ಅದ್ನಲ್ಲಿ ಅಷ್ಟು ದಿಕ್ಪಾಲಕರ್ಸ್ ಇದ್ದಾರೆ.
ಹಾಂ.
ಅದ್ನಲ್ಲಿ ಇಂದ್ರ ಬಂದು ಒಂದು ಕಡೆ
ಹ್ಞೂ
ಓ ಓ, ಅದೇನು ನಮ್ಮ ಅರ್ಥಕ್ಕೆ ನಿಯರ್ ಆಗೇನಿಲ್ಲ ಅದು.
ಇಂದ್ರಲೋಕ. ಇಲ್ಲ ಇಲ್ಲ, 9 ಬಿಲಿಯನ್ ಲೈಟ್ ಇಯರ್ಸ್ ಅದು ಒಂದೊಂದು ಇರೋದು.
ಹ್ಞೂ
ಹೋಗಿ ಬರಕ್ಕೆ ಎಷ್ಟು ದಿವಸ ಆಗುತ್ತೆ?
ವಿಮಾನದಲ್ಲಿ ಕ್ಷಣ ಮಾತ್ರ ಹೋಗ್ತೀರ ನೀವು, ಅಷ್ಟು ಫಾಸ್ಟ್ ವೇಗ ಹೋಗ್ತೀರ ಅದು.
ಅವ್ರದ್ದು ಹತ್ರ ಇರೋ ವಿಮಾನ.
ಹಾಂ, ವಿಮಾನಗಳು
ಈಗ amara ಅವರೆಲ್ಲ ವಿಮಾನ ಯೂಸ್ ಮಾಡ್ತಾ ಇದ್ರ ಅಲ್ಲಿಗೆಲ್ಲ ಹೋಗಿ?
ಇಲ್ಲ, ಆಸ್ಟ್ರಲ್ನಲ್ಲಿ ನೀವು ಸ್ಪೀಡ್ ಆಫ್ ಮೈಂಡ್ ಹೋಗ್ತೀರ ನೀವು. ಕೆಲವು ವರ್ಕ್ಸ್ನಲ್ಲಿ ಇವಾಗ ಮೊನ್ನೆ ರೀಸೆಂಟಾಗಿ ಇದೆ ಹೇಳಿದೆ ಧ್ರುವದು, ಅವರು ವಿಮಾನಲ್ಲಿ ಕರ್ಕೊಂಡು ಹೋಗಿಲ್ವಾ ಸ್ಪೇಸ್ನಲ್ಲಿ, ತೋರಿಸಿಲ್ವಾ ಬ್ರಹ್ಮಾಂಡ ಕ್ರಿಯೇಟ್ ಆಗೋದು ಹೇಳಿದ್ನಲ್ಲ,
ಹಾಂ.
ಹಾಂ ಹಾಂ, ಅದು ಏನರಲ್ಲಿ ಸರ್ ಹೋಗಿದ್ದು?
ಆ ಥರ.
ಆವಾಗ ವಿಮಾನದಲ್ಲಿ ಹೋದ್ರಾ?
ಹಾಂ, ವಿಮಾನದಲ್ಲಿ ಹೋದರು ಅವರು.
ಆಮೇಲೆ
ಮಾರ್ಕಂಡೇಯ ಮಹರ್ಷಿ ಅವ್ರು ಸಪ್ರೇಟ್ ವಿಮಾನ ಇಟ್ಕೊಂಡಿದ್ದಾರೆ, ಒಬ್ರೊಬ್ರು ಒಂಥರ.
ಹಾಂ.
ಶುಕ್ರಾಚಾರ್ಯ ಒಂದು ವಿಮಾನ ಇಟ್ಕೊಂಡಿದ್ದಾರೆ. ಅವ್ರವ್ರು ಅವ್ರವ್ರಲ್ಲಿ ಟ್ರಾವೆಲ್ ಮಾಡ್ಕೊಂಡು ಬರ್ತಾರೆ ಅವರು.
ಈ ಯಮಲೋಕ ಅದೂ ಅಷ್ಟು ದೂರ ಇರುತ್ತೆ?
ಹಾಂ, Yamaloka is on the southern side.
ಅದು ಅಷ್ಟು ದೂರನೇ ಇರುತ್ತೆ.
ಹಾಂ, ಎಲ್ಲ 9 ಬಿಲಿಯನ್ ಲೈಟ್ ಇಯರ್ಸ್
ಈಗ ಆ ಯಮಲೋಕ ಎಲ್ಲ ಇರುತ್ತಲ್ಲ ಅದು.
ಟೋಟಲ್. ನಮ್ಮ ಬ್ರಹ್ಮಾಂಡ ಬಂದು 18 billion light years circumference.
ಅಲ್ಲ, ಈಗ ಅದು ಈ ಯಮಲೋಕ ಇದೆ ಅಲ್ಲ, ಅದು ಬರೀ ಭೂಮಿಗೆ ಮಾತ್ರನಾ ಅಥವಾ ಬೇರೆ ಗ್ಯಾಲಕ್ಸೀಸ್ಗೆ ಇರುತ್ತಲ್ಲ ಅವ್ರಿಗೂ ಅಲ್ಲೇ ಬೇರೆ ಗ್ಯಾಲಕ್ಸಿಗಳಿಗೂ
ಎಲ್ಲರಿಗೂ ಎಲ್ಲರಿಗೂ it is common.
Common?
Common. Indra is a god of all gods, is a lord of all gods.
hmm. So ಈಗ ನೆಕ್ಸ್ಟು ಇದು ಯಾರು ಉಪೇಂದ್ರ ಅಂದರೆ ನೆಕ್ಸ್ಟು ಇಂದ್ರ ಬಂದು ಬಾಲಿ ಚಕ್ರವರ್ತಿ ಅಂತೆ, ಬಲಿ Chakravarti.
Bali Chakravarti. Next Chaturmukha ಬ್ರಹ್ಮಂದು ಹನುಮಾನು.
ಅಲ್ಲ, ಈಗ ನೆಕ್ಸ್ಟ್ ಇಂದ್ರ ಬಂದು ಬಲಿ ಚಕ್ರವರ್ತಿ.
ಹಾಂ,
ಅವರು ನಮ್ಮ ಸೋಲಾರ್ ಸಿಸ್ಟಮ್ ಅವರೇನಾ?
ಹೌದು.
ನಮ್ಮ ಅರ್ತ್ ಪಾತಾಳ ಲೋಕದಲ್ಲಿ.
ಈಗ ಅವರು ಪಾತಾಳಲೋಕದಲ್ಲಿದ್ದಾರೆ. ಹೌದು.
ಸೊ ಈಗ ಬೇರೆ ಇನ್ನೊಂದು ಎಕ್ಸ್ಟ್ರಾ ಬೇರೆ ಅನದರ್ ಅರ್ತ್ ಇರುತ್ತೆ ಅಂದ್ಕೊಳ್ಳಿ, ಇನ್ನೊಂದು ಗ್ಯಾಲಕ್ಸಿನಲ್ಲಿ.
ಹಾಂ ಹಾಂ,
ಓಕೆ, ಸೊ ಅವ್ರಿಗೆ ಅಲ್ಲೂ ಒಬ್ನು ಇಂದ್ರ, ನಾನು ಇಂದ್ರ ಆಗಬೇಕು ಅಂತಂದ್ರೆ ಸೊ ಕ್ಯೂ ಸಿಸ್ಟಮ್ ಆಗುತ್ತದಲ್ಲ.
ಅವನು ಮಾಡ್ತಾನೆ. ಇವರು ಟರ್ನ್ ಆದಮೇಲೆ ಅವನು ಕ್ಯೂನಲ್ಲಿರ್ತಾನೆ. ಇವಾಗ ಹೆಂಗೆ ಬಾಲಿ ಚಕ್ರವರ್ತಿ ಕ್ಯೂನಲ್ಲಿದ್ದಾರೆ, ಆ ಥರ ಅವ್ನು ನೆಕ್ಸ್ಟ್ ಕ್ಯೂನಲ್ಲಿರ್ತಾನೆ ಅವನು.
ಹಾಂ.
ಕ್ವಶನ್ ಆಫ್ ಟೈಮ್ ಅಷ್ಟೇ. ಟೈಮ್ ಅನ್ನೋದು it's infinite. ಈ ಮೈಂಡ್ನಲ್ಲಿ ಕ್ಯಾಲ್ಕುಲೇಟ್ ಮಾಡೋಕ್ಕಾಗಲ್ಲ.
ಹ್ಞೂ
Time concept it is very very difficult ನಮಗೆ. It is short time, 24 hours. ನಮ್ಮ ಲೈಫ್ ಬಂದು 70 ಇಯರ್ಸ್ ಆ ಥರ. ಅಲ್ಲೆಲ್ಲ ಮೇಲ್ಗಡೆ ಹೋಗ್ತಾ ಹೋಗ್ತಾ ಟೈಮ್ ಬಂದ್ಬಿಟ್ಟು it will be slow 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 slow. ಕೆಳಗಡೆ ಹೋಗ್ತಾ ಹೋಗ್ತಾ it is faster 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 it is.
Actually time is not there ಅಂತ, ಟೈಮ್ ಅನ್ನೋದೇ ಇಲ್ಲ ಅಂತಾರೆ.
ಹ್ಞೂ
Time is created only for our convenience.
ಹೌದು, ಅಷ್ಟೇ.
It is a imaginary thing.
ಹ್ಞೂ. Okay sir, next.